ಹೇಳಲ್ಲ ಹಿಂಗೆ ಮನೆ ಕಂಡ್ರದಲ್ಲ. ಹೇಳು ಮ್ಯಾಕೆ ಹೇಳಪ್ಪ, ಊಟದ ಉಂಡಂಗೆ ಆಟ ಮಾಡ್ಕೊಂಡು ಕೂತಿದ್ಯಲ್ಲ ನೀನು? ಹಾಂ, ಈಗೇನು ಆಗ್ಬಾರ್ದಾಗದೆ ಅಂತ ನೀನು ಯಾವ ಕಾಲೇಜ್ಗೆ ಹೋಗಿದ್ರೆ ಯಾಕೆ ಬೇಕಾಗಿತ್ತು ಎಲ್ಲವ? ನಾನು ಎಷ್ಟು ಸತಿ ಹೇಳಿದನು, ಲೋ ಪ್ರಿನ್ಸಿಪಲ್ ಗ್ರೂಪ್ಗೆ ಹಾಕ್ತೇನೆ ಅವರೇ, ಬಿಮಲ ಪೇರೆಂಟ್ಸು ಬರಬೇಕು ಕಾಲೇಜಿಗೆ ಅಂತವ ಅಂತ. ಹಂಗಂದ್ರೆ ಅಪ್ಪಂಗೆ ಹೇಳ್ಬೇಡ ಅಪ್ಪಂಗೆ ಹೇಳ್ಬೇಡ ಅಂದ್ಬಿಟ್ಟು ಈಗ ನನಗೆ ಹೆಂಗೆ ಹೆಂಗೆ ಇದು ಮಾಡ್ದೆ, ಹೆಂಗೆ ಜಗಳ ಮಾಡ್ದೆ ನಾನು ಕೊಟ್ಟೆ ಗೊತ್ತಾ? ಸರಿ ಟೈಮ್ಗೆ ಏನಾದ್ರು ನಾನು ಸದ್ಯಕ್ಕೆ ರಾವ್ಕೆ ಹೊಲಕ್ಕೆ ಹೊಲ್ಸ್ಕೊಳಕ್ಕೆ ಅಂತ ಹೋಗಿದೆ. ಏನಾರು ಮನೇಲಿದ್ದಿದ್ರೆ ಮಾತ್ರ ನಾನು ಸರಿಯಾದ ಕೆಲಸ ಮಾಡೋನು ಬಿಡ್ತಿದ್ದಿಲ್ಲ ಅವನು ಬಿಡ್ತಿದ್ದೆ. ನಿಮ್ಮ ಅಪ್ಪ ಮೊದಲೇ ಕೋಪ ಜಾಸ್ತಿ. ಏನು ಹಿಂಗೆ ಆಡೋದು ನೀವು? ಹಿಂಗೆ ಹಿಂಗೆ ಹೊಟ್ಟೆ ಉರ್ಸಿದ್ರೆ ಹೆಂಗುರ್ಲ? ಹೆಂಗೆ ಹೇಳು, ನಿಮ್ಗೆ ಗೊತ್ತೈತಿ ಒಂಚೂರುವೆ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರೋ ಕಾಣಕ್ಕಂತ ಹೋಗ್ರಪ್ಪ. ನಿಮ್ಮ ಕೂಟತ್ತು ಅರ್ಧಾಡಂತ ಸಕ್ತಿ ನನಗೆ ಇಲ್ಲ ಕತೆ. ಅರ್ಥ ಮಾಡ್ಕೋಬೇಕು ನಮ್ಮಮ್ಮ ಯಾಕೆ ಹೇಳೋದು ಏನು ಅಂತವ. ನಮ್ಮನ್ನಂತೂ ಗೋಲ್ ತಿನ್ಸ್ಬಿಡ್ತಿದ್ದೀರಿ ನೀವು.
ನನಗೇನು ಬೇಜಾರಾಗಿಲ್ಲ, ಮನೆ ಕರ್ಕೊಬಂದು ಹೊಡಿಬೋದಾಗಿತ್ತು. ಪ್ರಿನ್ಸಿಪಲ್ ಮುಂದ್ಗಡೆ ಯಾವ ಥರ ಹೊಡಿತು ಗೊತ್ತಾ? ಹಳ್ಳಳ್ಳಿ ಭಾಷೆಲೆಲ್ಲ ಬೈಕೊಂಡು ನನ್ಗೆ ಸಖತ್ ಬೇಜಾರಾಯ್ತು ನನಗೆ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಓಸಿ ನೆಗಿತಿತ್ತಿಲ್ಲ ನಮ್ಮ ಕಿಟ್ಕಿಗಂಡು ನೋಡ್ಕೊಂಡು. ಅವ್ರ ಮುಂದ್ಗಡೆ ನನಗೆ ಅವಮಾನ ಆಯ್ತು. ನಾನು ಕಾಲೇಜ್ಗೆ ಹೋಯ್ಕಿಲ್ಲ, ಎಲ್ಲಿಗೆ ಹೋಯ್ಕಿಲ್ಲ ನಾನು. ನಾನು ಕಾಲೇಜ್ ಬಿಟ್ಬಿಡ್ತೀನಿ ನಾನು. ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ತೂ, ಇದೊಂದು ಜನ್ಮವ ಅಲ್ಲ ಕಣಮ್ಮ. ನಮ್ಮ ನಾನು ಕಂಡ್ರೆ ಹಾಕಿವಲ್ಲಮ್ಮ ಅಪ್ಪನಿಗೆ. ಯಾಕಮ್ಮ, ನನ್ನ ಅಪ್ಪನ ಮಗನ ಅಲ್ವಮ್ಮ ಹೇಳು.
ಏನು ಮಾಡಿಯಪ್ಪ, ಏನು ಮಾಡಿ? ಎಲ್ಲ ನನ್ನ ಹಣೆ ಬರ. ಥೂ, ನಮ್ಮವ್ವ ಬಡ್ಕೊಂಡ್ಲು, ಬೇಡ ಕಣೆ ಎಣ್ಣೆ ಸಂಬಂಧಕ್ಕೆ ಯಾವುದೇ ಕಾರಣಕ್ಕೂ ಆಗಬೇಡ ನೀನು ಬಡ್ಕೊಂಡ್ಲು. ಆಳ್ಗರಿ ಹೇಳು, ನಮ್ಮ ಅಪ್ಪನ ಮಾತು ಕಟ್ಕೊಂಡು ಹಾಳು ಬಿದ್ದೋದೆ. ನಮ್ಮಪ್ಪ ಮಕ್ಕಳು ಹೊಟ್ಟೆ ಹೊಡಿತದೆ, ಆಗವ ಆಗವ ಚೆನ್ನಾಗಿ ನೋಡ್ಕವ ಅನ್ಕೊಂಡು ಏನೇನೋ ಹೇಳಿ ನನ್ನ ತಲೆಗೆಡ್ಸ್ಬಿಟ್ಕಲ್ಲ. ಯಾರು ಯಾರು ಅಷ್ಟೇ ಎಣ್ಣೆ ಸಂಬಂಧಕ್ಕೆ ಮದುವೆ ಆದರೆ ನರ್ಕನೇ ಬಿಡು, ನರ್ಕನೇ. ಅವನಿಗೆ ನಿನಗಿಂತ ಅವಳು ಮಾವನ ಮಕ್ಕಳೇ ಹೆಚ್ಚು, ಹಿರಿಯರ್ತಿ ಮಕ್ಕಳು. ಏನು ಮಾಡಿ ಲೋ, ನನ್ನ ಮಾತಾ ಕೇಳು. ಈ ಸಮಯದಲ್ಲಿ ನೀನು ಕಾಲೇಜ್ ಬಿಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಅಚ್ಚುಕಟ್ಟಾಗಿ ಓದು, ಕಟ್ಲಂತೆ ಲಕ್ಷ ಲಕ್ಷವ ಅವ್ರಿಗೆಲ್ಲ ಕಟ್ಟಿಲ್ವ? ಮಗಳು ಕಟ್ಟು ಓದಿಸೋಳೆ ಚಿನ್ನುಗೆ ಅಂತಾನೆ. ನನಗೆ ಗೊತ್ತಿಲ್ಲ. ವಾರ ವಾರಕ್ಕೂ ವಾರಕ್ಕೂ ಮೈಸೂರಿಗೆ ಹೋಯ್ತಿದ್ದು, ದುಡ್ಡು ಕೊಟ್ಟು ಕೊಟ್ಟು ಬಂದು ಇವನೇ ಓದಿಸಿರೋದು. ಎಲ್ಲ ನಿಮ್ಮ ಅಪ್ಪನ ನಾಟಕ, ಬರೀ ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡೆ ಬಂದ್ಬಿಟ್ಟ ಉದ್ದಿನ ಉದ್ದಿಕ್ಕುವೆ. ಏನು ಮಾಡಿ, ನೀನೊಂದು ಒಳ್ಳೆಯ ಕೆಲಸ ತಕೋ. ಇವಾಗ ಸವಾಸಗಳೇ ಬೇಡ. ಮನೇಲಿ ಒಂಚೂರು ನೆಮ್ಮದಿಲ್ಲ, ಏನು ಮಾತಾಡಂಗಿಲ್ಲ ಬಿಡಂಗಿಲ್ಲ. ಎಲ್ಲ ಇವಂತನ ನನ್ನ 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 ಅನ್ಕೊಂಡು ಎಲ್ಲ ನನ್ನ ಟಾರ್ಗೆಟ್ ಮಾಡ್ಕೊಂಡು ಕೂತವ್ರಕಲ್ಲ. ನಿಮ್ಮ ಅಜ್ಜಿ ನೋಡ್ರೆ ಅವಳು ಬೈತಾಳೆ, ನಿಮ್ಮ ಅಪ್ಪ ನೋಡ್ರೆ ಅವನು ಬೈತಾನೆ. ಥೂ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ಕಿಲ್ಲ ನನಗೆ. ಏನಾದ್ರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಲ ಮಗ.
ಅಮ್ಮ, ನಾನು ಒಳ್ಳೆ ಬುದ್ಧಿನ ಕಲ್ತಿರೋದಕ್ಕಂತ ಸುಮ್ ಕೂತ್ಕೋ. ಅಪ್ಪ ನಮಗೋಸ್ಕರ ಏನು ಮಾಡಿರೋದು? 4 ಲಕ್ಷ ಕಾರ್ ತಗೊಡು ಅಂದರೆ ಇಂಕ 2.5 ಲಕ್ಷ ತಗೊಟ್ಬಿಟ್ಟು ಅದು ಸರಿ ಸ್ಟಾರ್ಟ್ ಹೋಯ್ಕಿಲ್ಲ.
ಏನು ಮಾಡಿ ಮಗ ಲವ್, ಏನು ಮಾಡೋಕ್ಕಾಗದು? ನಾವು ಕೈಲಾಗ್ದವ್ರಕಲ್ಲ. ಈಗ ಏನು ನಮ್ಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಅರ್ಥ ಆಯ್ತಿಲ್ಲ. ನಮ್ಮ ಕೈಲಿ ಏನೂ ಆಯ್ಕಿಲ್ಲ ಅನ್ನೋದೊಂದು ನೋಡ್ಕೊಂಡೆ, ಗುರು ನೋಡ್ಕೊಂಡೆ ನಿಮ್ಮ ಅಪ್ಪ ಹಂಗೆ ಬಾಯಿ ಬಂದಂಗೆ ಮಾತಾಡೋದು, ಹೊಡೆಯೋದು ಬಡಿಯೋದು. ಹೌದು, ಚಿನ್ನ ಸೈಕ್ವೆ ಆ ಥರ ಎಲ್ಲ ಹೊಡೆದು ಬಡ್ದು ಯಾವ ಥರ ಮಕ ಉದಿಸಿದ ಗೊತ್ತಾ? ಏನು ಮಾಡಿ, ಇನ್ನು ಅಪ್ಪನ ಮನೇಲಿ ಅಪ್ಪ ಹೋಯ್ದಾರೆ, ಹೋಗೋದ ಅಲ್ಲಿಗೆ ಹೋಗ್ಬಿಟ್ಟು ಇರೋದ 4 ದಿವಸ ಕಾಲ ಕಳೆಯೋದ ನಂಗಿರೋದಪ್ಪ. ಯಾರ ಮನೆಗೆ ಹೋದಿಯೇ? ನಾನು ಸತ್ತು ಇಲ್ಲೇ ಸಾಯ್ಬೇಕು, ಸಾಯ ಗಂಟ್ಲುವೆ. ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ. ಇಲ್ಲರೆ ನಿಮ್ಮ ಅಪ್ಪ ಏನು ಪಿಕ್ಚರ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂತಿರ್ತದೆ ನನ್ನ. ಎಲ್ಲಿಗೆ ಹೋಗಿದ್ದಾನು? ಅದೇ ಇಟ್ಟು ಅನ್ನ ಉಣ್ಕೋಬೇಕು, ಹೆಂಗೋ ಮನೆ ಕೆಲಸ ಮಾಡ್ಕೊಂಡು ಜೀತ ಮಾಡ್ಕೊಂಡು ಇರಬೇಕು ಅಂತೆ ಪರಿಸ್ಥಿತಿಲಿ ಇರೋದು ನಾನು ಕಣಪ್ಪ. ನೀನಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಕೆಲಸ ಅಂತ ತಗೊಂಡ್ರೆ ನಿಮ್ಮದೇ ಇರ್ಬೋದು ಕಣ್ಮಗ. ನೀವು ಸವಾಸಗಳೇ ಬೇಡ, ಎಲ್ಲಾರು ಹೊಂಟೋಗದ.
ನೀನು ಕೆಲಸ ಅಂತ ತಗೊಬಿಟ್ರೆ ಅಡುಗೆ ಮಾಡೋಕ್ಕೆ ಅನ್ಕೊಂಡು ನಾನು ಅಲ್ಲಿ ಬಂದ್ಬಿಡ್ತೀನಿ. ಏನಾರು ಮಾಡ್ಕೊಂಡು ಸಾಯ್ಲಿ. ಇವನಿಗೆ ಹಿರಿಯರ್ತಿ ಮಕ್ಕಳು ಹೆಚ್ಚಾಗವ್ರೆ ಹೊರತು ನೀನು ಬೇಕಾಗಿಲ್ಲ, ನಾನು ಬೇಕಾಗಿಲ್ಲ. ನನ್ನಿಂದ ಅಡ್ಡಿ ಎಲ್ಲ ನನಗೇನು ಗೊತ್ತಾಗ್ತಾನೆ ಇಲ್ಲ ಕಲ ಮಗ, ನನಗೂ ಎಲ್ಲ ಅರ್ಥ ಆಯ್ತದೆ. ಏನು ಮಾಡಿ ಏನು ಅರ್ಥ ಆಗಿತ್ತಾನೆ, ಏನು ಪ್ರಯೋಜನ ಇಲ್ಲ. ಅದಕ್ಕೆ ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು ನಾನು. ಸುಮ್ಮನಿರು, ನಮ್ಮ ಪರಿಸ್ಥಿತಿ ಕೆಟ್ಟಾಗಿದ್ದಾಗ ನಾವು ಏನು ಮಾತಾಡಿದ್ರು ಪ್ರಯೋಜನಕ್ಕಿಲ್ಲ. ಏನೋ ಅವನೇ ಸರಿ, ಏನು ಸಾಕ್ಬಾರ್ದು ಸಾಕಿನಿ ಅನ್ನೋ ವಾಲಾಡ್ತಾನೆ ನಿಮ್ಮಪ್ಪ. ಹೇಳು ಮ್ಯಾಕೆ ಊಟ ಮಾಡು, ನೀನು ಯಾಕೆ ಹಸ್ಕೊಂಡಿದ್ಯಪ್ಪ ಹೇಳು ನೋಡು. ನೀನು ಉಂಡಿಲ್ಲ ಅಂತ ನಾನು ಉಂಡಿಲ್ಲಕಲ್ಲ, ಹೊಟ್ಟೆ ಸಿತ್ತ ಕೂತದೆ. ಹೇಳಪ್ಪ ನಿಂದ ಅಮ್ಮಯ್ಯ ಅಂತೀನಿ. ಹಿಂಗೆ ಆಟ ಮಾಡ್ಬೇಡಕ್ಕಲ್ಲ ಮಗ ನೀನು. ನೀನು ಬಿಟ್ರೆ ನನಗೆ ಯಾರಿದಾರಲ್ಲ, ಯಾರಿದಾರೆ ಹೇಳು? ಯಾರು ನನ್ನ ಸಪೋರ್ಟಿಗೆ ಬರೋಕ್ಕಿಲ್ಲ. ನೀನು ಹಿಂಗೆ ಆಡಿದ್ರೆ ನಂಗೆ ಬೇಜಾರಾಯ್ತದೆ.
ನಾನು ಅಪ್ಪ ಹೊಡೆದಿತ್ತು ನಂಗೆ ಬೇಜಾರಿಲ್ಲ. ಮನೆಗೆ ಬಂದಮೇಲೆ ಒಳ್ಳೆ ರೀತಿಲಿ ಹೇಳ್ಬೋದಾಗಿತ್ತಾನೆ. ಎಲ್ಲವ ಯಾವ ಥರ ಅವರು ಡ್ಯಾಡಿಯವ್ರನ್ನ ಕುಣ್ಸ್ಕೊಂಡು ಅಲ್ಲಿ ಇಲ್ಲಿ ಅಂತ ಹೆಂಗೆ ಸುತ್ತಾರೆ ಗೊತ್ತಾ? ಯಾವ ಥರ ಫ್ರೆಂಡ್ ಥರ ಜೊತೆಲೇ ಕುತ್ಕೊಂಡು ಎಣ್ಣೆನೇ ಹೊಡಿತಾರೆ ಗೊತ್ತಾ? ನಿಜವಾಗ್ಲೂ ಆ ವಿಷಯದಲ್ಲಿ ನಾನು ಭಾಳ ಅನ್ಲಕ್ಕಿ. ನೀನು ಎರಡನೇ ಮದುವೆ ಆಗನೇ ಬೇಡ್ದಾಗಿತ್ತು ನೀನು. ಎರಡನೇ ಸಂಬಂಧ ಅಂತ ಗೊತ್ತಿದ್ರು ಯಾಕೆ ಮದುವೆ ಅದೇ ನೀನು? ಯಾಕಮ್ಮ ಅದೇ? ಅಪ್ಪನಿಗೆ ನಾನು ಕಂಡ್ರೆ ಹಾಕಿಲ್ಲ. ಬರೀ ಅವತ್ತು ಸ್ಕೂಟ್ರ್ ತಗೊಂಡು ಸ್ಟೇಟಸ್ ಹಾಕ್ತಿಸಕ್ಕೆ ಬೈತಿತ್ತು ಗೊತ್ತಾ, ಯಾಕೆ ಹಾಕಿದಿ ಅಂತ. ಅಂದ್ರೆ ನನ್ನ ಮಗ ಅಂತ ಹೇಳ್ಕೊಳಕ್ಕೆ ಅಪ್ಪನಿಗೆ ಅವಮಾನವಾ ಹೇಳು? ನಿಜವಾಗ್ಲೂ ಇದು ಯಾವ ಥರ ಅಂತ ನನಗೆ ಒಂದು ಅರ್ಥ ಆಯ್ತಿಲ್ಲ. ನನಗೆ ಸಖತ್ ಬೇಜಾರಾಗ್ಬಿಟ್ಟದೆ ಕಣಮ್ಮ, ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ. ಈ ಜೀವನ ಇರೋದೇ ಬೇಡ ಅನ್ಸ್ಬಿಟ್ಟದೆ ನನಗೆ. ಯಾರಿಗೋಸ್ಕರ ಬದುಕಬೇಕು ಅನಿಸ್ತದೆ. ಅಪ್ಪ ಆದವರು ಮಕ್ಳಿಗೋಸ್ಕರ ಎಷ್ಟೆಲ್ಲ ತ್ಯಾಗಗಳು ಮಾಡ್ತಾರೆ. ಇವು ಏನು ನಾನೇನು ಮಾಡ್ಬಾರ್ದು ತಪ್ಪು ಮಾಡೀನಿ ಅನ್ನೋ ಥರ ಪ್ರಿನ್ಸಿಪಾಲ್ ಮುಂದ್ಗಡೆ ನಿಲ್ಸ್ಕೊಂಡು ನೀನು ಸತ್ರು ಸಾಯಿ, ನೀನು ಸತ್ರು ತಲೆ ಕೆಡ್ಸ್ಕೊಳಕ್ಕಿಲ್ಲ ಅಂತ ಅಂತೂ ಗೊತ್ತಪ್ಪ. ಹಾಗಾದ್ರೆ ಅಪ್ಪಗೆ ನಂಗೆ ಬೇಕಾಗೇ ಇಲ್ವಾ?
ಅಯ್ಯೋ, ನಾನು ಏನಪ್ಪ ಮಾಡಾನೆ, ನಾನು ಏನು ಮಾಡಾನೆ? ಅವನಿಗೆ ಅವನ ಮಕ್ಕಳೇ ಹೆಚ್ಚು. ನಾನು ಏನು ಮಾಡಂಗಿದ್ದದು ಹೇಳು ಮಗ ನೀನೇ. ಏನಾದ್ರು ಮಾಡಂಗಿದ್ದದ? ಎಲ್ಲ ನಮ್ಮ ಮನೆ ಬರ ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ. ಹೇಳು, ಊಟ ಮಾಡು ನೀನು. ಹೇಳಪ್ಪ, ತಲೆಗೆಡ್ಸ್ಕೊಬೇಡ. ಐ ಆಯ್ತಾ ನಾಷ್ಟ? ಹಾಂ, ಆಗದೆ ಕತ್ತೆ ನಡೀರಿ, ಬರ್ತೀನಿ ರೀ. ಮಗ ಊಟನೇ ಮಾಡಿಲ್ಲ ಕಣ್ರಿ, ರಾತ್ರಿನೂ ಉಂಡಿಲ್ಲ, ಈಗ ನಾಷ್ಟನೂ ಮಾಡಿಲ್ಲ.
ಟೀಕಾ ಹೆಚ್ಕೊಂಡು ಕುಣಿತಾನೆ ಒಸಿ ಕೋಪ್ಕಾರ್ಗೆ ಸುಮ್ಕಿರು, ಟೀಕಾ ಕೋಪ್ ಜಾಸ್ತಿ ಆಗ್ಬಿಟ್ಟದೆ.
ಅಲ್ಲ, ನೀವು ಬೇಕಾದ್ರೆ ಮನೆಗೆ ಬಂದು ಹೊಡಿಬೋದಾಗಿತ್ತಲ್ಲ. ಪ್ರಿನ್ಸಿಪಲ್ ಮುಂದ್ಗಡೆ ಹೊಡೆಯೋದು, ಅವ್ನ ಫ್ರೆಂಡ್ಗಳ ಮುಂದ್ಗಡೆ ಎಲ್ಲವ ಅವ್ನಿಗೆ ಅವಮಾನ ಆಯ್ತಂತಲ್ಲ. ಮನೆಗೆ ಬಂದು ಎಷ್ಟನಾರು ಹೊಡೀವ್ರಿ, ಅವನೇನು ಹೊಡಿಬೇಡ್ದು ಅಂತ ಅಂತಿಲ್ಲ. ಕಾಲೇಜಲ್ಲಿ ಪ್ರಿನ್ಸಿಪಲ್ ಮುಂದ್ಗಡೆ ಹೊಡೆದಿದ್ದು ಅಂತ ಬೇಜಾರಾಯ್ತದೆ ಕಣಮ್ಮ ಅಂತಂದ.
ಇದೆಲ್ಲ ತುಂಡು ತುಂಡಾಗಿ ಕತ್ತರಿಸ್ಬಿಟ್ಟು ಜೈಲ್ಗೆ ಹೊಂಟೋಗ್ಬಿಡ್ತೀನಿ ನನ್ನ ಜೊತೆ ಈ ಥರ ಗಾಂಚಲಿ ಆಡಿದ್ರೆ ಗೊತ್ತಾ? ಲೋ, ಸಂಜೆ ಮೇಲೆ ಕಾಲೇಜ್ಗೆ ಹೋಗ್ಬಿಟ್ಟು ಕರೆಕ್ಟಾಗಿ 4 ಗಂಟೆಗೆ ಮುಗ್ದದಂತೆ ಕಾಲೇಜು. ನೀವು ಮನೆ ಬರೋದು 8 ಗಂಟೆ. ಅಷ್ಟು ಗಂಟೆ ಏನು ಮಾಡೋನು? ಅದನ್ನ ಕೇಳಕ್ಕೆ ತಾಕತ್ತಿಲ್ಲ ನಿನಗೆ? ಹಾಂ, ಮಗ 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 ಅನ್ಕೊಂಡು ತಲೆ ಮೇಲೆ ಕತ್ಸ್ಕೊಂಡು ಕುಣ್ಸ್ಕೊಂಡು ಅವ್ನ ಅರ್ಧ ಅದ್ಗೆಡ್ಸಿರೋದೇ ನೀನು. ನಂಗೇನು ಗೊತ್ತಿಲ್ಲ ನನಗೆ.
ನಾನು ಏನು ತಲೆ ಮೇಲೆ ಕತ್ತಿಸ್ಕೊಂಡಿದ್ದಾನೆ? ಏನು ಏನು ನನ್ನ ಮಗನಿಗೆ ಏನು ತಗೊಂಡು ಬರ್ತಾ ಕೊಟ್ಟಿದ್ದೀರಾ?
ಆತ ನಾನು ಅವತ್ತೇ ಹೇಳಿ ನಿನಗೆ, ನೀನು ಹೆಚ್ಚಿಗೆ ಮಾತಾಡ್ಬೇಡ ನೀನು ಅಂದ್ಬಿಟ್ಟು, ಸರಿಯಾ? ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನಿರು. ಅವತ್ತೇ ಹೇಳಿ ನೀ ಯಾವುದೇ ವಿಷಯಕ್ಕೂ ತಲೆ ಹಾಕಂಗಿಲ್ಲ, ಉಣ್ಕೋಬೇಕು ತಿನ್ಕೋಬೇಕು ಸುಮ್ಕಿರ್ಬೇಕು ಅಂತ. ಇಲ್ವಾ ನಿನ್ಗೆ ಹೆಂಗೆ ಮಾಡಬೇಕು ನಂಗೆ ಗೊತ್ತು.
ಹಂಗಲ್ಲ ಕಣ್ರಿ, ಊಟ ಮಾಡಿಲ್ಲ ಇವನು ಅಂತ.
ಒಂದು 2 ಹೊತ್ತು 3 ಹೊತ್ತು ಊಟ ಬಿಟ್ರೆ ಭಾಳ ಒಳ್ಳೇದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬಿಟ್ಟದೆ ಆಯಿತಾ? ತಿಂದರ್ ಇರ್ತಾನೆ ಸುಮ್ಕಿರು, ಹೊಸ್ದಾಗಿ ತಿಂತಾನಂತೆ ಅವನ ದಮ್ಮಯ್ಯ ದತ್ತಯ್ಯ ಅಂದ್ಬಿಟ್ಟು ಕಾಲು ಕಟ್ಬಿಟ್ಟು ತಿನ್ಸ್ಬೇಕು, ನಾನೇ ಬರಿಲ್ಲ ಕತೆ. ನೋಡಮ್ಮ ನೋಡು, ಅಪ್ಪನ ನನ್ನ ಪ್ರೀತಿನೇ ಇಲ್ಲ.
ಅಮ್ಮ ಅಮ್ಮ, ನಾನು ಸತ್ತೋಗ್ಬಿಡ್ತೀನಿ ನಾನು ಕಣಮ್ಮ, ಇರಕ್ಕಿಲ್ಲ ನಾನು.
ಸುಮ್ ಕೂತ್ಕಲ್ಲ ನೀನು. ಇವನು ಈ ಆಗ್ಲಿ ಸುಮ್ಕಿಲ್ಲ, ವಯಸ್ಸದಂತ ಆಡ್ತಾನೆ. ಆಗ್ಲಿ ಮುತ್ಕ ಕೈ ಕಾಲು ಮುರ್ದಿ ಮೂಲೆ ಕುಣ್ಸಕ್ಕಾಯ್ತದಂತ ನನ್ನ ಮಗನ್ನ ಇವನ್ನ. ಈ ಲೋಪರ್ ನನ್ನ ಮಗನ್ನ ಕಾಲು ಮುರಿದು ಮೂಲೆ ಕುಣ್ಸಕ್ಕಾಯ್ತ ಸುಮ್ಕಿರು. ಲೋಪರ್ ನನ್ನ ಮಗನಿಗೆ ಬುದ್ಧಿ ಕಲ್ಸಕ್ಕೆ ನಂಗೆ ಗೊತ್ತಿಲ್ವಾ? ಕಲ್ಸಕ್ಕಾಯ್ತ ಸುಮ್ಮನಿರು. ಥೂ, ಇವನು ಈ ಥರದನು ಅಂತ ಗೊತ್ತಿತ್ತಿಲ್ಲ ಕಣಪ್ಪ, ಇಂತೇನು ಅಂತ. ಈ ಥರ ಮನಾಳ ಅನ್ನೋದನ್ನ ನಾನು ಅನ್ಕೊಂಡಿದ್ದಿಲ್ಲ ನಾನು. ಲೋಪರ್ ನನ್ನ ಮಗನೇನ, ಕಿತ್ತೋದು ನನ್ನ ಮಗನೇನ. ಯಾವ ಥರ ಆಡ್ತಾನೆ ನೋಡಿ, ಯಾವ ಥರ ಆಡ್ತಾನೆ, ಯಾವ ಥರವ. ನಿನ್ ಬುದ್ಧಿ ಬೇಡ ಮನ್ಸನಿಗೆ ಒಂಚೂರು ಅರಿಯ. ಅವ್ನು ಹೆಂಗೆ ಅದಾಕ್ಬೇಕು ಅಂತ ಗೊತ್ತು. ಹಾಕಕ್ಕಾಯ್ತು, ನಮಗೂ ಟೈಮ್ ಬರ್ತದೆ. ಕಾಲು ಕಸಕ್ಕಿಂತ ಹೆಚ್ಚಾಗಿ ನೋಡ್ಕೊಳಕ್ ಸುಮ್ಕಿರು. ಗೊತ್ತು ಕತೆ ಇವ್ನು ಹೆಂಗೆ ಅದಾಕ್ಬೇಕು ಅಂತ. ಲೋಪರ್ ನನ್ನ ಮಗನ. ಹೇಳ ಮಗ, ನೀನು ಯಾಕೆ ಸತ್ತಿಯೇ? ಸಾಯ್ಲಿ ಬಿಡ್ಲ ಅವನೇ, ಅವನೇ ಹೋಗಿ ಸಾಯ್ಲಿ ಬಿಡು. ಯಾವ ಫಸ್ಟ್ನೇ ಇರ್ತಿ ಮಕ್ಕಳನ್ನ, ಅದಕ್ಕೆ ಫಸ್ಟ್ನೇ ಇರ್ತಿ ಕಿರೀಟ ಕೊಟ್ಟೋಗಿದ್ದಿ ನನ್ನ ಮಗನಿಗೆ. ಅವಳೇ ಸರಿ ಸರಿ ಬುದ್ಧಿ ಕಲ್ಸದವಳು. ಸರಿ ನನ್ನ ಮಗನ ಕೊಟ್ಟು ಬಾಳ ಅದಕ್ಕೆ ಹೋದ್ರು ಸರಿ ಅನ್ಕೊಂಡು ಹೋಗಿದ್ದವಳು. ಅವಳ ಅಪ್ಪನ ಗುರ್ತೊಳಗಿರೋದಕ್ಕೆ ಹೋಗಿರೋದವಳು. ಥೂ.
ಅಲ್ಲಮ್ಮ, ಯಾಕಮ್ಮ ನನಗೆ ಎಲ್ಲರೂ ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ನಮ್ಮನೆ ಮಾತ್ರ ಹಿಂಗೆ ಮಾತಾಡಿಸ್ತಾರೆ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಏನು ಮಾಡಿ ಮಗನೇ, ಎಲ್ಲ ನಮ್ಮ ಮನೆ ಬರ ನಾವು ತಂದಿರೋದು ಯಾರು ಕೊಡಂಗಿದ್ದದು? ಯಾರು ಕೊಡಂಗಿದ್ದದಪ್ಪ ಹೇಳು ನೀನೇ. ಸುಮ್ಮನಿರು ಆಯಿತು, ನೀನು ಬೇಜಾರು ಮಾಡ್ಕೊಬೇಡ ಸುಮ್ಕಿರ್ ಮಗನೇ. ಕಲ್ಸದ ಸುಮ್ಮನಿರ್ ಮಗನೇ, ಸಮಯ ಬರ್ತದೆ ನಮಗುವೆ. ಸುತ್ತಮುತ್ತ ಜನ ಅವರೇ, ತಮ್ಮ ಅವನೇ, ತಂಗಿ ಅವಳೆ, ಸಪೋರ್ಟ್ಗೆ ಎಲ್ಲರೂ ಸಪೋರ್ಟ್ ಅವ್ರೆ ಅಂತಂಗೆ ಆಡ್ತಾನೆ. ಆಡ್ಲಿ ಸುಮ್ಕಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಕಲಿಸ್ತೀನಿ ಅವ್ನಿಗೆ ಹೆಂಗೆ ಕಲಿಸ್ಬೇಕಂತ ನನಗೂ ಗೊತ್ತು. ನೀನು ಸುಮ್ಮನಿರು ನೀನು. ಯಾಕತ್ತಿ ನೀನು ಅತ್ತಿ ಅತ್ತಿ ನಿನ್ಕೊಂಡು ವೇಸ್ಟ್ ಆಯ್ತದೆ ಹೊರ್ತು ಅವನ ಮನ್ಸಲ್ಲಿ ನಿನ್ನ ಮೇಲೆ ಪ್ರೀತಿನೂ ಬರೋಕಿಲ್ಲ, ಏನೂ ಬರೋಕಿಲ್ಲ. ನಾನು ನೀನು ಹಂಗೆ ಲೆಕ್ಕಕ್ಕೆ ಇಲ್ಲ, ಇನ್ನೆಲ್ಲ ಚೆನ್ನಾಗಿ ಲೆಕ್ಕಕ್ಕವ್ರೆ. ನಾನು ನೀನು ಇಬ್ಬರೇ ಲೆಕ್ಕಕ್ಕಿಲ್ಲ ಬಿಡು, ತಲೆಗೆಡ್ಸ್ಕೊಬೇಡ. ನೀನು ಚೆನ್ನಾಗಿ ಓದಿ ಕೆಲಸ ತಕೋ, ಒಂದು ಒಳ್ಳೆ ಜೀವನ ರೂಪಿಸ್ಕೊ, ಆಮೇಲೆ ಕಲ್ಸಕ್ಕಾಯ್ತದೆ ಇವ್ರಿಗೆಲ್ಲ ಬುದ್ಧಿಯ. ಹೇಳು, ಊಟ ಮಾಡಿ ಹೇಳು. ಹೇಳು ಮಗ, ನೋಡಿ ನೀನು ಊಟ ಮಾಡಿ ಅಂತ ನಾನು ಊಟ ಮಾಡಿದ್ರೆ ಹೊಟ್ಟೆ ಸಿಗ್ತದೆ. ರಾತ್ರಿ ಉಣ್ಣಿಲ್ಲ, ಈಗಲೂ ಉಣ್ಣಕ್ಕೆ ಉಣ್ಣಿಲ್ಲ, ನನಗೆ ಸುಸ್ತಾಯ್ತದಕ್ಕಲ್ಲ. ಹೇಳ ಮ್ಯಾಕೆ ಹೇಳು. ಹೊಸ್ಕೊಂಡು ಮನೆ ಕಳದ್ರಲ್ಲಿ ಏನು ಸಮಸ್ಯೆನೂ ಪರಿಹಾರ ಆಯ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ನೀನು. ಹೇಳು.
ಅಮ್ಮ ಹೋಗಮ್ಮ, ನೀನು ಊಟ ಮಾಡು, ನಾನು ಆಮೇಲೆ ಊಟ ಮಾಡ್ತೀನಿ. ಹೋಗಿ ನೀನು ಊಟ ಮಾಡು. ನನ್ನಿಂದ ಪಾಪ ನೀನೇ ಕಸ್ಕೊಂಡಿರ್ಬೇಕು.
ನೀನು ಊಟ ಮಾಡಿ ನನಗೆ ಊಟ ಸೇರೋದಿಲ್ಲ. ಇದು ಯಾಕೆ ಹಂಗೆ ಆಡ್ತಾಯಿದ್ದೀನಿ ನೀನು? ಹೇಳ ಮ್ಯಾಕೆ ಹೇಳು, ತಲೆಗೆಡ್ಸ್ಕೊಬೇಡ ಹೇಳು. ನಮ್ಮ ಮನೆ ಬರೋಣ ಇರೋದಿಷ್ಟು, ಇನ್ನೇನು ಮಾಡೋಕ್ಕದು? ಸರಿ ಆಗಬೇಕು ಅಂದರೆ ಅದು ಹೆಂಗೆ ಹಾಕತ್ತದು? ನಮ್ಮ ಅಪ್ಪನ ಮಾತು ಕಟ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ನನ್ನ ಕತೆ. ಹೇಳು ನೋಡು, ಊಟ ರಾತ್ರಿ ನಾನು ಮಾಡಿಲ್ಲ, ಒಂದು ಮಾತು ಹೇಳಿಲ್ಲ ಊಟ ಮಾಡೋಗು ಅಂತ. ಅವ್ನು ಬೇಕಾಗಿಲ್ಲ ನಾವು ಕಲಲು, ನಾನು ಕೆಲಸ ಮಾಡಕ್ಕೆ ಬೇಕು ಅಷ್ಟೇ ಮನೆ ಕೆಲಸಕ್ಕೆ. ನನ್ನ ಮನೆ ಬರ ಏನು ಮಾಡೋಕ್ಕಾಗಿಲ್ಲ. ಹೇಳಪ್ಪ ಹೇಳು, ನಮ್ಮ ಹೊಟ್ಟೆಗೆ ನಾವೇ ಉಣ್ಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.